ಆತ್ಮೀಯರೇ, ನಿಜವಾದ ಭಾರತೀಯರು ಅಥವಾ ಹಿಂದೂಸ್ತಾನಿ ಯಾರು? ಯುದ್ಧ ಭೂಮಿಯಲ್ಲಿ ಯಾವ ತಾಯಿ ತನ್ನ ಪತಿಯನ್ನು, ಮಗನನ್ನು ಕಳೆದುಕೊಂಡರೂ ಸಹ ತನ್ನ ಮೊಮ್ಮಗನನ್ನು ಸೈನ್ಯಗೆ ಸೇರಿಸಬೇಕೆಂಬ ಅಭಿಲಾಷೆ, ಆಸೆ ಹೊಂದಿರುವ ಆ ಮಾತೆಯೇ ನಿಜವಾದ ಭಾರತೀಯರು ಮತ್ತು ಹಿಂದೂಸ್ತಾನಿಗಳು. ಆತ್ಮೀಯರೇ, ಇಂತಹ ಮಾತೆಯರಿಗೆ ಇಲ್ಲಿದೆ ಸ್ಫೂರ್ತಿದಾಯಕ ಒಂದು ವಿಡಿಯೋ. ಆತ್ಮೀಯರೇ, Rashtriy military school RMS ಪ್ರವೇಶ ಪರೀಕ್ಷೆ 2025 ಸಂಪೂರ್ಣ ಮಾಹಿತಿ. ಇದರಲ್ಲಿ ಯಾವೆಲ್ಲ ಮಾಹಿತಿಯನ್ನು ನೀಡಲಿದ್ದೇನೆ, ಕಿರು ಪರಿಚಯ, ಅರ್ಜಿ, ಪರೀಕ್ಷೆ, ದಾಖಲಾತಿಗಳು, ಫಲಿತಾಂಶ, ಶುಲ್ಕ ಮತ್ತು ಇತರೆ. ಆತ್ಮೀಯರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ನೀವು ನಿಮ್ಮ ಮಗುವನ್ನು ಭಾರತೀಯ ಸೈನ್ಯೆಯಲ್ಲಿ, ವಾಯುಪಡೆಯಲ್ಲಿ ಅಥವಾ ನೌಕಾಪಡೆಯಲ್ಲಿ ದೊಡ್ಡ ಹುದ್ದೆಯಲ್ಲಿ ನೋಡಬೇಕೇ? ಇಲ್ಲಿದೆ ಸುವರ್ಣಾವಕಾಶ, ಅದೇ ರಾಷ್ಟ್ರೀಯ ಮಿಲಿಟರಿ ಶಾಲೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ರಕ್ಷಣೆಯ ಮತ್ತು ಭದ್ರತೆಯ ದೇಶದ ಒಂದು ಅಂಗವಾಗಿದೆ. ಆತ್ಮೀಯರೇ, ಕಿರು ಪರಿಚಯ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ 1925ರಲ್ಲಿ ಸ್ಥಾಪನೆಯಾದ ಈ ಶಾಲೆಯು ಭಾರತದ ಅತ್ಯಂತ ಹಳೆಯ ಸಾರ್ವಜನಿಕ ಶಾಲೆಯಾಗಿದೆ. 5 ಮಿಲಿಟರಿ ಶಾಲೆಗಳು ಭಾರತದಲ್ಲಿ, ಅದರಲ್ಲಿ ಕರ್ನಾಟಕದ ಸೌಭಾಗ್ಯ. ನಮ್ಮ ಕರ್ನಾಟಕದಲ್ಲಿ 2 ಶಾಲೆಗಳಿವೆ, ಒಂದು ಬೆಂಗಳೂರಿನಲ್ಲಿ, ಇನ್ನೊಂದು ಬೆಳಗಾವಿನಲ್ಲಿ. ಆತ್ಮೀಯರೇ, 2 ರಾಷ್ಟ್ರೀಯ ಮಿಲಿಟರಿ ಶಾಲೆಗಳು ಕರ್ನಾಟಕದಲ್ಲಿ. ಇದರ ಸದುಪಯೋಗವನ್ನು ನಿಮ್ಮ ಮಕ್ಕಳು ಪಡೆದುಕೊಳ್ಳಬೇಕೆಂಬುದು ನಮ್ಮ ಅಭಿಲಾಷೆಯಾಗಿದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ ಇದರ ಉದ್ದೇಶವೇನಾಗಿದೆ. ರಾಷ್ಟ್ರೀಯ ಮಿಲಿಟರಿ ಶಾಲೆಗಳ ಗುರಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದು ಮತ್ತು ರಕ್ಷಣಾ ಸೇವೆಗಳಿಗೆ ಸೇರಿಸಲು ಕೆಡೆಟ್ಗಳನ್ನು ಸಿದ್ಧಪಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಮ್ಮದು Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ. ಯಾವೆಲ್ಲ ಶಾಲೆಗಳ ಪ್ರವೇಶ ಪರೀಕ್ಷೆಗೆ? ನವೋದಯ ಸೈನಿಕ್ ಶಾಲೆ, RMS ಶಾಲೆಗಳಿಗೆ, ವಿಶೇಷವಾಗಿ RMS ಶಾಲೆಗಳಿಗೆ ನಾವು ದಿನನಿತ್ಯ ಲೈವ್ ಸೆಕ್ಷನ್ನನ್ನು ನಮ್ಮ ಆನ್ಲೈನ್ ತರಗತಿಗಳಲ್ಲಿ ನೀಡುತ್ತೇವೆ ಮತ್ತು ವಸತಿ ಸಹಿತ ತರಬೇತಿಯಲ್ಲಿ ಇದಕ್ಕೆ ಹೆಚ್ಚಿನ ಫೋಕಸ್ಸನ್ನು ನೀಡುತ್ತೇವೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ. ಯಾವ ತರಗತಿಗಳಿಗೆ? 4 ಮತ್ತು 5 ತರಗತಿಗಳಿಗೆ. ಆತ್ಮೀಯರೇ, ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ಭೇಟಿ ನೀಡಿ. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಯಾವ ತರಗತಿಗಳಿಗೆ ಪ್ರವೇಶ ಉಂಟು. 6ನೇ ತರಗತಿ ಮತ್ತು 9ನೇ ತರಗತಿಗಳಿಗೆ CBSE ಪಠ್ಯಕ್ರಮ ಹೊಂದಿರುವ ಇಲ್ಲಿ ಪಠ್ಯಕ್ರಮವಾಗಿದೆ. ಅದೇ ಥರ ಕೋ ಎಜುಕೇಷನ್ ಅಂದರೆ ಬಾಲಕ ಮತ್ತು ಬಾಲಿಕೆಯರಿಗೆ ಇಲ್ಲಿ ಅವಕಾಶ ಉಂಟು. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಅರ್ಜಿ ಕರೆಯುವ ತಿಂಗಳು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಅರ್ಜಿಯನ್ನು ಕರೆಯುತ್ತಾರೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು RMS, Sainik, Navodaya, Morarji ಶಾಲೆಗಳಿಗೆ ನೀಡುತ್ತೇವೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಇದು ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. 3, 4, 5, 6ನೇ ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ವಿಶೇಷವಾಗಿ 7ನೇ ತರಗತಿ ಮತ್ತು 8ನೇ ತರಗತಿಗೆ ನಾವು ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿಯನ್ನು ನೀಡುತ್ತೇವೆ. ನೀಡುವ ಕರ್ನಾಟಕದ ಏಕೈಕ ಕೇಂದ್ರ ಅದು ವಿಕಾಸ್ ನವೋದಯ ಸೈನಿಕ್ ಆನ್ಲೈನ್ ಕ್ಲಾಸ್ ಆಗಿರುತ್ತದೆ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಜೂನ್ 5ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಆಯ್ಕೆಯ ವಿಧಾನ ಯಾವ ಪ್ರಕಾರವಾಗಿರುತ್ತದೆ? ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆಯನ್ನು ಮಾಡುತ್ತಾರೆ. ಅದನ್ನು ನಾವು CET ಎಂದು ಕರೆಯುತ್ತೇವೆ. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಮೂಲಕ ಆಯ್ಕೆಯನ್ನು ಮಾಡುತ್ತಾರೆ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಇಲ್ಲಿ ಮೀಸಲಾತಿ ಯಾವ ಪ್ರಕಾರವಾಗಿರುತ್ತದೆ? 70% ಸೀಟುಗಳು ಅದು ಸೈನ್ಯೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವ ಮತ್ತು ನಿವೃತ್ತಿ ಹೊಂದಿದ JOCಗಳಿಗೆ, ನೌಕಾಪಡೆ, ವಾಯುಪಡೆ ಮತ್ತು ಸೈನ್ಯೆಯಲ್ಲಿ ಇರುವವರಿಗೆ ಇರುತ್ತದೆ. ಅದೇ ಪ್ರಕಾರವಾಗಿ 30% ಇಲ್ಲಿ ರಿಸರ್ವೇಷನ್ ನಾಗರಿಕರಿಗೆ ಮತ್ತು ಆಫೀಸರ್ಗಳಿಗೆ ಇರುತ್ತದೆ. ಅಂದರೆ ಸಿವಿಲಿಯನ್ಗಳಿಗೆ 30% ಇಲ್ಲಿ ಪ್ರವೇಶಕ್ಕೆ ಅವಕಾಶ ಉಂಟು. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಾವು ವಸತಿ ಶಾಲೆಗಳ ಮಾಹಿತಿಗಾಗಿ ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ವೆಬ್ಸೈಟನ್ನು ತಂದಿರುತ್ತೇವೆ. ಆತ್ಮೀಯರೇ, ಇದು ವಿಕಾಸ್ ನವೋದಯ ಕೋಚಿಂಗ್ ಕ್ಲಾಸಿನ ಮತ್ತೊಂದು ದಿಟ್ಟವಾದಂಥ ಹೆಜ್ಜೆ. ಆತ್ಮೀಯರೇ, ನಿಮಗೆ ಯಾವ ವಸತಿ ಶಾಲೆಗಳ ಮಾಹಿತಿ ಬೇಕೇ? ಹಾಗಾದರೆ ನಿಮ್ಮ ಪ್ರಶ್ನೆಗಳಿಗೆ ತಕ್ಕ ಉತ್ತರ ಮತ್ತು ಸರಿಯಾದ ಉತ್ತರವನ್ನು ನೋಡುವ ಆಸೆ ಇದ್ದರೆ ನಮ್ಮ ವಿಳಾಸ, ವೆಬ್ಸೈಟಿನ ವಿಳಾಸ vccnavodayaclasses.com. ಆತ್ಮೀಯರೇ, ಈ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ, ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂಬುದು ನಮ್ಮ ಅಭಿಲಾಷೆಯಾಗಿದೆ. ಆತ್ಮೀಯರೇ, ನಿಮ್ಮ ಸದಾ ಬೆಂಬಲ ಸಹಕಾರ ಇದಕ್ಕೆ ನೀಡಿ. ಆತ್ಮೀಯರೇ, ಯಾವ ವಯೋಮಿತಿಯನ್ನು ಹೊಂದಿರಬೇಕು? 31 ಮಾರ್ಚ್ 2024ಕ್ಕೆ 10ರಿಂದ 12 ವರ್ಷ ಇರಬೇಕು. ಬಾಲಕ ಬಾಲಕಿಯರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆತ್ಮೀಯರೇ, ಯಾರು ಅರ್ಜಿಯನ್ನು ಸಲ್ಲಿಸಬೇಕು? 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಅಥವಾ ಆರನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಯಾವ ಡೇಟ್ ಆಫ್ ಬರ್ತನ್ನು ಹೊಂದಿರಬೇಕು? ಇಲ್ಲಿದೆ. ಅದಕ್ಕೆ 1 ಏಪ್ರಿಲ್ 2013ರಿಂದ 31 ಮಾರ್ಚ್ 2015ರ ಮಧ್ಯೆ ಜನಿಸಿರಬೇಕು. ಇಲ್ಲಿ 1 ಮತ್ತು 31ಕ್ಕೆ ಹುಟ್ಟಿದರೂ ಸಹ, ಜನನ ಹೊಂದಿದರೂ ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಪರೀಕ್ಷಾ ಮಾಧ್ಯಮ ಇಲ್ಲಿ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಬರೆಯಬಹುದು. ಅದಕ್ಕಾಗಿ ನಾವು ಇಂಗ್ಲೀಷಿನಲ್ಲಿ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ವಾರದಲ್ಲಿ 6 ದಿನ ಲೈವ್ ಸೆಕ್ಷನ್ ನೀಡುತ್ತೇವೆ. ಅದು RMS ಶಾಲೆಗೆ ಸಲುವಾಗಿ. ಆತ್ಮೀಯರೇ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಪರೀಕ್ಷಾ ತಿಂಗಳು ಡಿಸೆಂಬರ್ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಇರುತ್ತದೆ. ಫಲಿತಾಂಶ ತಿಂಗಳು ಏಪ್ರಿಲ್ ತಿಂಗಳಿನಲ್ಲಿ ಫಲಿತಾಂಶ ಪ್ರಕಟವಾಗುತ್ತದೆ. ಆತ್ಮೀಯರೇ, ನಾವು Vikas Navodaya Sainik classes Hangal ಹಾಗೂ ಶ್ರೀ ರಾಜಶೇಖರ್ ಕಟ್ಟೇಗೌಡರ ಸಂಯೋಗದಲ್ಲಿ ನಾವು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ ಮುರಾರ್ಜಿ ಆನ್ಲೈನ್ ಕ್ಲಾಸನ್ನು ತರುತ್ತಿದ್ದೇವೆ. ಜೂನ್ 15, 2024ರಿಂದ ಪ್ರಾರಂಭ. ಇದು ಕನ್ನಡ ಮಾಧ್ಯಮದ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ. ಇದರ ಅವಕಾಶವನ್ನು ಪಡೆದುಕೊಳ್ಳಬೇಕೆಂಬುದು ಪಾಲಕರ ಮತ್ತು ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ 8884811496. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಒಬ್ಬ ಹೃದಯವಂತರು, ಶಿಕ್ಷಣ ಪ್ರೇಮಿ, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ಇವರ ಸಂಯೋಗದಲ್ಲಿ ನಡೆಯುವ ನವೋದಯ ಮುರಾರ್ಜಿ ಆನ್ಲೈನ್ ಕ್ಲಾಸ್ಗಳು, ಉಚಿತ ಶಿಕ್ಷಣ ನೀಡುವಂಥ ಶಾಲೆಗಳು. ಇದರ ಉಪಯೋಗವನ್ನು ಕನ್ನಡ ಮಾಧ್ಯಮದ ವಿದ್ಯಾರ್ಥಿ ಪಡೆದುಕೊಳ್ಳಬೇಕು. RMS ಶಾಲೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ಒಂದನೆಯದಾಗಿ ವಿದ್ಯಾರ್ಥಿಯ ಜನ್ಮ ದಿನಾಂಕ ಪ್ರಮಾಣ ಪತ್ರ, ಎರಡನೆಯದಾಗಿ ಮಗುವಿನ ಆಧಾರ್ ಕಾರ್ಡ್, ಮಗುವಿನ ಜಾತಿ ಪ್ರಮಾಣ ಪತ್ರ, SC, ST, OBC ಪಂಗಡಕ್ಕೆ ಸೇರಿದರೆ, ನಾಲ್ಕನೆಯದಾಗಿ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಮತ್ತು ನಿವೃತ್ತಿ ಹೊಂದಿದ ಪ್ರಮಾಣ ಪತ್ರ ಅರ್ಜಿ ಸಲ್ಲಿಸಲು ಬೇಕಾಗುತ್ತವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಈ ಶಾಲೆಗೆ ನಾವು ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ ಮತ್ತು ಆನ್ಲೈನ್ ತರಗತಿಗಳನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ನೀಡುವ ಕರ್ನಾಟಕದ ಏಕೈಕ ಕೇಂದ್ರ ಅದು Vikas Navodaya Sainik class Hangal ಆಗಿರುತ್ತದೆ. ಆತ್ಮೀಯರೇ, ನಮ್ಮಲ್ಲಿ ವಸತಿ ಮತ್ತು ಆನ್ಲೈನ್ ತರಗತಿಗಳು RMS ಶಾಲೆಗೆ ಉಂಟು. ಆತ್ಮೀಯರೇ, ಇದರ ಶುಲ್ಕ ಕೇವಲ 50ರಿಂದ 60 ಸಾವಿರ ರೂಪಾಯಿಗಳಿರುತ್ತವೆ. SC, ST ಕೆಟಗರಿಗೆ 30ರಿಂದ 35 ಸಾವಿರ ರೂಪಾಯಿಗಳು ಆಗಿರುತ್ತವೆ. ಆತ್ಮೀಯರೇ, ಅತ್ಯಂತ ಕಡಿಮೆ ಶುಲ್ಕ ಹೊಂದಿರುವ ಏಕಮಾತ್ರ ಶಾಲೆ ಅದು RMS ಶಾಲೆಯಾಗಿದೆ. ಆತ್ಮೀಯರೇ, ಇದು ಹೈ ಪ್ರೊಫೈಲ್ ಶಾಲೆಯಾಗಿದೆ. ಕರ್ನಾಟಕದಲ್ಲಿ ಬೆಳಗಾಂ ಮತ್ತು ಬೆಂಗಳೂರಿನಲ್ಲಿ ಎರಡು ಶಾಲೆಗಳಿವೆ. ಆದರೂ ಸಹ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರವೇಶ ದೊರಕುತ್ತಿಲ್ಲ. ಏಕೆ ಅಂದರೆ ಪ್ರವೇಶ ಪರೀಕ್ಷೆ ಬಹಳ ಕಠಿಣವಾಗಿರುತ್ತದೆ. ಆತ್ಮೀಯರೇ, ಇದಕ್ಕೆ ತರಬೇತಿ ಬೇಕಾಗುತ್ತದೆ. ಆ ತರಬೇತಿಯನ್ನು Vikas Navodaya Sainik ಕ್ಲಾಸ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ 6 ದಿನ ಲೈವ್ ಸೆಕ್ಷನ್ ನೀಡುವ ಏಕೈಕ ಕೇಂದ್ರವಾಗಿದೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ, ನಿಮ್ಮ ಕನಸನ್ನು ನನಸಾಗಿಸಿಕೊಳ್ಳಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾವು ಆನ್ಲೈನ್ ತರಗತಿಗಳನ್ನು ಮತ್ತು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಅರ್ಜಿಯನ್ನು ನವೋದಯ ಸೈನಿಕ್ RMS ಶಾಲೆಗಳಿಗೆ ಹಾಕಿಕೊಡುತ್ತೇವೆ. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಧನ್ಯವಾದಗಳು.